ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ಟಾಪಿಕ್ ತುಂಬ ಬೆಸ್ಟ್ ಆಗಿರ್ತಕ್ಕಂಥ ಟಾಪಿಕ್ ಇದೆ. ಸೊ ಏನು ಅಂತ ಹೇಳಿದ್ರೆ, ಈ ಸಂಸಾರ ಎಲ್ಲಿ ಹಾಳಾಗ್ತಿದೆ, ಸೊ ಯಾವ ವಿಚಾರದಿಂದ ಸಂಸಾರ ಒಡೆದು ಹೋಗ್ತಾ ಇದೆ, ಹಾಳಾಗ್ತಿದೆ, ಗಂಡ ಹೆಂಡತಿಯ ಮಧ್ಯೆ ವೈಮನಸ್ಸು ಯಾಕೆ ಹುಟ್ಟುತ್ತೆ ಅನ್ನೋದಕ್ಕೆ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಈ ಟಿಪ್ಸ್ನ ನೀವು ಕೇಳಿದ ಮೇಲೆ, ಇನ್ಫಾರ್ಮೇಷನ್ ತೊಗೊಂಡ್ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ, ನಂಬಿಕೆನ ಸಾಯಿಸೋದ್ರಿಂದ. ನೋಡಿ, ಒಂದು ಸಂಬಂಧ ನಿಂತಿರೋದೆ ಅದಕ್ಕೆ ಬೇಸ್ ಬುನಾದಿ ಅಂತ ಹೇಳ್ತೀವಿ ನಂಬಿಕೆ. ಆ ನಂಬಿಕೆನ ನೀವು ಸಾಯಿಸ್ಬಿಟ್ರೆ ಯಾವುದೇ ಕಾರಣಕ್ಕೂ ಸಂಬಂಧ ಅಲ್ಲಿ ಒಂಟಿನೇ ಅದು. ನೋಡಿ, ನಾವು ಒಂದು ಫ್ರೆಂಡ್ಶಿಪ್ ಆಗಲಿ ಅಥವಾ ಗಂಡ ಹೆಂಡತಿ ಸಂಬಂಧ ಆಗಲಿ, ಶುರುವಾತಲ್ಲಿ ಆ ನಂಬಿಕೆ ಇದ್ದಾಗ ನಾವು ಅವರೊಟ್ಟಿಗೆ ಬೆರೀಲಿಕ್ಕೆ ಶುರುವಾಗ್ತೀವಿ. ನಂಬಿಕೆ ಇಲ್ಲ ಅಂದರೆ ನಾವು ಬೆರೆಯೋಕ್ಕೆ ಶುರು ಆಗೋದು ಇಲ್ಲ. ನಮಗೆ ನೋಡಿ, ಎಕ್ಸಾಂಪಲ್, ನಾವೀಗ ಬೈಕ್ ಓಡಿಸೋದನ್ನು ಕಲಿತೀವಿ. ಒಬ್ಬರೇ ನಾವೀಗ ಯಾರ್ದೋ ಸಪೋರ್ಟ್ ತೊಗೊಂಡು ಒಂದು ಕಾರು ಬೈಕು ಕಲಿತಾ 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 ಮೂವ್ ಆನ್ ಆಗ್ತೀವಿ. ಯಾವಾಗ ಅದು ನಂಬಿಕೆ ಹುಟ್ಟುತ್ತೆ ಬೈಕ್ ಮೇಲೆ, ಅಂದರೆ ನಮ್ಮ ಮೇಲೆ ನಮಗೆ ಫಸ್ಟ್ ನಂಬಿಕೆ ಹುಟ್ಟುತ್ತೆ. ಅದಾದಮೇಲೆ ನಾವು ಸೋಲೋ ಅಂದರೆ ಸಿಂಗಲ್ ಆಗಿ ನಾವು ರೈಡ್ ಮಾಡೋಕ್ಕೆ ಶುರು ಮಾಡ್ತೀವಿ. ಇದು ಅಷ್ಟೇ, ಎಲ್ಲದಕ್ಕೂ ನಮಗೆ ಅವ್ರ ಮೇಲೆ ನಂಬಿಕೆ ಹುಟ್ಟಿದಾಗ ಮಾತ್ರ ಆ ಸಂಬಂಧದಲ್ಲಿ ನಾವು ಮೂವ್ ಆನ್ ಆಗ್ತಾ ಹೋಗ್ತೀವಿ. ಒಂದು ನಂಬಿಕೆ ಇಟ್ಕೊಂಡಾಗ ಸಂಗಾತಿ ಆದಂಥವ್ರು, ಪಾರ್ಟ್ನರ್ಸ್ ಆದಂಥವ್ರು ಆ ನಂಬಿಕೆನ ಸಾಯಿಸ್ಬಿಟ್ರೆ ಅಲ್ಲಿ ಸಂಬಂಧ, ನಿಮ್ಮ ಮೇಲಿರ್ತಕ್ಕಂಥ ಪ್ರೀತಿ ಎಲ್ಲನೂ ಕೂಡ ಕಡಿಮೆ ಆಗಿ ನಿಮ್ಮಲ್ಲಿ ಯಾವ ಭಾವನೆಗಳು ಇರೋದಿಲ್ಲ. ಅಲ್ಲೆಲ್ಲ ಭಾವನೆಗಳು ಚೂರು ಚೂರಾಗಿ ಹೋಗುತ್ತೆ. ಆವಾಗ ಸಂಬಂಧ, ಸಂಸಾರ, ಒಂದು ಗಂಡ ಹೆಂಡತಿ ಸಂಸಾರ ಅಲ್ಲಿ ಒಡೆದು ಹೋಗುತ್ತೆ, ವೈಮನಸ್ಸು ಬರಲಿಕ್ಕೆ ಕಾರಣ ಆಗುತ್ತೆ. First point. Second point ನೋಡೋಣ, ಏನು ಅಂತ ಹೇಳಿದ್ರೆ, ಮಾಡಿರೋ ತಪ್ಪನ್ನು ತಿದ್ಕೊಳ್ದೇ ಇರೋದ್ರಿಂದ. ನೋಡಿ, ಸಮ್ಟೈಮ್ಸ್ ಏನಾಗುತ್ತೆ, ಎಲ್ಲೋ ಗೊತ್ತೋ ಗೊತ್ತಿಲ್ಲದಿನ ಕೆಲವೊಂದಿಷ್ಟು ತಪ್ಪುಗಳು ನಡೆದೋಗುತ್ತೆ ಲೈಫಲ್ಲಿ. ಎಲ್ಲರೂ ಎಲ್ಲರೂ ಲೈಫಲ್ಲಿ ನಡಿ ನಡೆದೋಗುತ್ತೆ. ನಾವು ಎಷ್ಟೇ ಚೆನ್ನಾಗಿರ್ತೀವಿ ಅಂದ್ರೂ ಕೂಡ ಸಮ್ಟೈಮ್ಸ್ ಏನೋ ಆಗ್ಬಿಡುತ್ತೆ. ಬಟ್ ಆ ತಪ್ಪು ಮಾಡಿದಾಗ ನಿಮ್ಮ ಸಂಗಾತಿಗಳು ನಿಮಗೊಂದು ಅವಕಾಶ ಅಂತ ಕೊಟ್ಟಿರ್ತಾರೆ ತಪ್ಪನ್ನು ತಿದ್ಕೊಳ್ಳೋಕ್ಕೆ. ಆ ತಪ್ಪನ್ನು ನೀವು ತಿದ್ಕೊಳ್ಳದೆ ಹೋದರೆ, ಓಕೆ, ಗೊತ್ತೋ ಗೊತ್ತಿದ್ರೆ ನೀವು ಒಂದು ಆಗ್ಬಿದ್ ಆಗ್ಬಿಟ್ಟಿದೆಯಪ್ಪ, ತಿದ್ಕೊಳ್ಳೋಕ್ಕೊಂದು ಅವಕಾಶ, ನೆಕ್ಸ್ಟ್ ಆ ತಪ್ಪು ಮಾಡಬೇಡ. ಅದು ಬೇಕಂತ ಮಾಡಿದೆಯೋ ಅಥವಾ ಬೇಡ ಅಂತ ಮಾಡಿದೆಯೋ ಗೊತ್ತಿಲ್ಲ, ಆಗೋಗಿದೆ, ನೆಕ್ಸ್ಟ್ ಅದು ಆಗ್ಕೂಡ್ದು ಅಂತ ಅವ್ರು ನಿಮಗೆ ಒಂದು ಕೂರಿಸ್ಬಿಟ್ಟು ಬುದ್ಧಿ ಹೇಳಿರ್ತಾರೆ ಅಂತ ಕಾರಣ. ನೀವು ಅಗೇನ್ ಮಾಡಿರ್ತಕ್ಕಂಥ ತಪ್ಪನ್ನು ತಿದ್ಕೊಳ್ಳೋದು ಬಿಟ್ಟು ಗೊತ್ತಾದ ಮೇಲೂ ಕೂಡ ಮತ್ತೆ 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 ಮಾಡ್ತೀರಾ ಅಂತಂದಾಗ ಅಲ್ಲಿ ನಿಮ್ಮ ಮೇಲೆ ನಂಬಿಕೆ ಹೊರಟೋಗುತ್ತೆ. ಆ್ಯಂಡ್ ಈ ಮನುಷ್ಯ ಬದಲಾಗಲ್ಲ ಅನ್ನೋದೊಂದು ಫಿಕ್ಸ್ ಆಗೋಗುತ್ತೆ. ಆವಾಗ ಏನಾಗುತ್ತೆ, ನಿಮ್ಮಲ್ಲಿ ಎಕ್ಸ್ಪೆಕ್ಟೇಷನ್, ನಿಮ್ಮಲ್ಲಿ ಭಾವನೆಗಳು ಸಾಯ್ತಾ ಹೋಗುತ್ತೆ. ಸೊ ಭಾವನೆಗಳು ಸಾಯ್ತಾ ಹೋದ ಹೋದಂಗೆ ಅಲ್ಲಿ ಗಂಡ ಹೆಂಡತಿ ಮಧ್ಯೆ ಇಬ್ಬರು ಜೊತೆಗಿದ್ರೂ ಒಂಟಿಯಾಗಿ ಬದುಕಬೇಕನ್ನೋ ಫೀಲ್ ಬರೋಕ್ಕೆ ಶುರು ಆಗುತ್ತೆ. ಯಾವಾಗ ನೀವು ಮಾಡ್ತಕ್ಕಂಥ ತಪ್ಪನ್ನು ಪದೇ ಪದೇ ಮಾಡೋದ್ರಿಂದ. ಎಕ್ಸಾಂಪಲ್, ಈಗ ನಮಗೆ ಗೊತ್ತಿರಲ್ಲ, ಏನೋ ಊಟ ಮಾಡ್ತಿರ್ತೀವಿ ಅಂದ್ಕೊಳ್ಳೋಣ, ಗೊತ್ತಿರಲ್ಲ. ಸೊ ಗೊತ್ತಿಲ್ಲದೆ ತಿಂದ್ಬಿಟ್ಟಿರ್ತೀವಿ, ಆವಾಗ ಏನು ಅನಿಸಲ್ಲ. ಗೊತ್ತಾದ್ಮೇಲೆ ತಿನ್ನೋದು ಏನಂತ ಹೇಳಿ ಮುಠಾಡ್ರು ಅಂತ ಹೇಳ್ತೀವಿ. ಈಗ ಒಂದು ವಿಷ ಯಾರೋ ಹಾಕಿ ಕೊಟ್ಟಿರ್ತಾರೆ, ನಮ್ಗೆ ಗೊತ್ತೇ ಇರಲ್ಲ, ಚೆನ್ನಾಗಿದೆ ಅಂತ ತಿಂದ್ಬಿಟ್ಟಿರ್ತೀವಿ. ಗೊತ್ತಿಲ್ಲದೆ ಆಗೋದು ಬೇರೆ, ಕಣ್ಣೆದುರುಗಡೆ ವಿಷ ಹಾಕಿ ಕೊಡ್ತಾ ಇದ್ದಾರೆ ತಿಂತಿದ್ದೀವಿ ಅಂತ ಹೇಳಿದ್ರೆ ಮುಠಾಡ್ರು ಅಂತ ಹೇಳ್ತೀವಿ. ಸೊ ಹಾಗೇನೆ ಗೊತ್ತಾದ ಮೇಲೆ ಆ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ, ತಿದ್ಕೊಳ್ಳಿ.
ಸಂಬಂಧ ಉಳಿಯುತ್ತೆ. ನಿಮ್ಮ ಸಂಗಾತಿಗಳು ಅಗೇನ್ ನಿಮ್ಮ ಮೇಲೆ ನಂಬಿಕೆ ಇಡ್ಲಿಕ್ಕೆ ಶುರು ಮಾಡ್ತಾರೆ. ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ನೋಡೋಣ, ನಿಮ್ಮ ಸಂಗಾತಿಗಳಿಗೆ ಪ್ರೀತಿ ಕೊಡದೇ ಇರೋದ್ರಿಂದ. ಇದು ಮೇಜರ್ ಪಾಯಿಂಟ್ ಇದೆ ಆ್ಯಕ್ಚುಲಿ. ಎಷ್ಟೋ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಸಿಗದೇ ಇದ್ದಾಗ ಅವರು ಅದು ಇದು ಅದು ಇದು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಪ್ರೀತಿನ ಕೊಡಿ, ಬಾಳಿ ಬದುಕಕ್ಕೆ ಮದುವೆ ಆಗಿದ್ದೀವಿ ಅಂದಮೇಲೆ ಅಲ್ಲಿ ಪ್ರೀತಿ ಇರಬೇಕಲ್ಲ ಆ್ಯಕ್ಚುಲಿ. ಸಂಸಾರ ಅಂದಮೇಲೆ ಸಾಕಷ್ಟು ಕಷ್ಟಗಳು ಬರುತ್ತೆ. ಓಕೆ, ಆ ಕಷ್ಟಗಳ ಮಧ್ಯೆ ನಿಮ್ಮ ಪ್ರೀತಿ ಇಲ್ಲ ಅಂದರೆ ಆ ಸಂಸಾರ ತೂಗಿಸ್ಕೊಂಡು ಹೋಗೋದು ತುಂಬ ಕಷ್ಟ ಆಗ್ತಿರುತ್ತೆ ನಮಗೆ, ಕರೆಕ್ಟ್? ಸೊ ಆ ಕಾರಣಕ್ಕೆ ನೀವು ಪ್ರೀತಿ ಕೊಡೋದ್ರಲ್ಲಿ ಕ ಕೊರತೆ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಸಹಜವಾಗಿ ವೈಮನಸ್ಸುಗಳು ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್? ಆ್ಯಂಡ್ ನಾವು ಮನೇಲಿ ಪ್ರೀತಿ ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಪ್ರೀತಿ ಎಲ್ಲ ಇರುತ್ತೆ ನಮಗೆ, ಬಟ್ ಸ್ಟಿಲ್ ಅಲ್ಲಿ ಪ್ರೀತಿ ಕೊಡೋದನ್ನ ನೀನು ಎಲ್ಲೆಲ್ಲೋ ಪ್ರೀತಿ ಕೊಡೋಕೆ ಹೋಗ್ತೀವಿ, ನೆನೆನೋ ಮಾಡ್ಲಿ ಮಾಡ್ಲಿಕ್ಕೆ ಹೋಗ್ತೀವಿ. ಅದು ಮಾಡೋದ್ರಿಂದ ಏನಾಗತ್ತೆ ಏನಾಗುತ್ತೆ ಹೇಳಿ ನೋಡೋಣ. ಈಗ ನೀವು ಮನೇಲಿ ನಿಮ್ಗೆಲ್ಲನೂ ಇರುತ್ತೆ, ಬಟ್ ಹೊರಗಡೆ ಹುಡ್ಕೊಂಡು ಹೋದಾಗ ಮನೇಲಿ ಇರ್ತಕ್ಕಂಥದ್ದು ವೇಸ್ಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಅದಕ್ಕೂ ಕೂಡ ನೀವು ಪ್ರೀತಿ ಕೊಡದೇ ಇದ್ದಾಗ ಮನೇಲಿದ್ದಂಥವ್ರಿಗೆ ಅವ್ರಿಗೂ ಸಹಜವಾಗಿ ನಿಮಗೇನು ಅನಿಸುತ್ತೆ ಹಾಗೆ ಅನ್ಸೋಕ್ಕೆ ಶುರುವಾಗುತ್ತೆ, ಅಲ್ಲಿ ವೈಮನಸ್ಸುಗಳು ಸ್ಟಾರ್ಟ್ ಆಗುತ್ತೆ. ಸೊ ಈ ಮೂರು ಪಾಯಿಂಟ್ಸ್ ತುಂಬ ಇಂಪಾರ್ಟೆಂಟು. ನಿಮ್ಮ ಸಂಗಾತಿಗಳಿಗೆ ಪ್ರೀತಿ ಕೊಡದೆ ಹೋದರೂ ನಿಮ್ಮ ಸಂಬಂಧ ಹಾಳಾಗಿ ಹೋಗುತ್ತೆ. ನೆಕ್ಸ್ಟು ಮಾಡಿರೋ ತಪ್ಪನ್ನು ತಿದ್ಕೊಳ್ಳದೆ ಹೋದರೂ ಸಂಬಂಧ ಹಾಳಾಗತ್ತೆ. ನೆಕ್ಸ್ಟ್ ಬಂದು ನಂಬಿಕೆನ ಸಾಯಿಸೋದ್ರಿಂದ ನಿಮ್ಮ ಸಂಬಂಧ ಹಾಳಾಗುತ್ತೆ. ಈ ಮೂರು ಪಾಯಿಂಟ್ಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ ಒಂದು ಸಂಸಾರಕ್ಕೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ನಮಸ್ತೆ.